ಹಿಂಸಾಚಾರ ಪೀಡಿತ ಮಣಿಪುರಕ್ಕೆ ಕಡೆಗೂ ಪ್ರಧಾನಮಂತ್ರಿ narendra modi ಅವರು ಭೇಟಿ ಕೊಟ್ಟಿದ್ದಾರೆ. ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯೋಜನೆಗಳಿಗೂ ಕೂಡ ಚಾಲನೆಯನ್ನು ಕೊಟ್ಟಿದ್ದಾರೆ. ಗಲಭೆಯಿಂದ ನೊಂದು ಬೆಂದವರನ್ನು ಮಾತನಾಡಿಸಿ ಧೈರ್ಯ ತುಂಬಿದ್ರು. ಇಷ್ಟು ದಿನ ಯಾಕೆ ಮಣಿಪುರಕ್ಕೆ ಪ್ರಧಾನಿ ಭೇಟಿ ಕೊಡ್ತಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೇಳ್ತಿದ್ದಂತಹ ಕಾಂಗ್ರೆಸ್ ನಾಯಕರು ಈಗ ಪ್ರಧಾನಿ ಮೋದಿಯವರ ಭೇಟಿಯನ್ನು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ.
ಮಣಿಪುರದಲ್ಲಿ ಕಳೆದ ಎರಡು ವರ್ಷದಲ್ಲಿ ಕುಕಿ ಸಮುದಾಯ, ಮೈತೇಯಿ ಸಮುದಾಯದ ಮಧ್ಯೆ ಜನಾಂಗೀಯ ಹಿಂಸಾಚಾರ ನಡೆದಿತ್ತು. ಈ ಹಿಂಸಾಚಾರದಲ್ಲಿ ಮುನ್ನೂರಕ್ಕೂ ಹೆಚ್ಚು ಜನರ ಸಾವಾಯಿತು. ಅರವತ್ತೇಳು ಸಾವಿರಕ್ಕೂ ಹೆಚ್ಚು ಜನ ಬೀದಿಗೆ ಬಿದ್ರು. ಎರಡು ವರ್ಷದಿಂದ ಪ್ರಧಾನಮಂತ್ರಿ ಯಾಕೆ ಮಣಿಪುರಕ್ಕೆ ಹೋಗ್ತಿಲ್ಲ ಅಂತ ಕಾಂಗ್ರೆಸ್ನವರು ಪದೇ ಪದೇ ಪ್ರಶ್ನೆಯನ್ನ ಮಾಡ್ತಾನೆ ಇದ್ರು. ಈಗ ಅದೇ ಮಣಿಪುರಕ್ಕೆ ಪ್ರಧಾನಮಂತ್ರಿ narendra modi ಇವತ್ತು ಭೇಟಿ ಕೊಟ್ರು. ಮಣಿಪುರದ ಚುರಾಚಂದ್ಪುರದಲ್ಲಿ ಏಳು ಸಾವಿರದ ಮುನ್ನೂರು ಕೋಟಿಗೂ ಹೆಚ್ಚು ಮೌಲ್ಯದ ಅಭಿವೃದ್ಧಿ ಯೋಜನೆಗಳಿಗೆ ಅಡಿಪಾಯ ಹಾಕಿದ್ರು. ಮಣಿಪುರ ನಗರ ರಸ್ತೆಗಳು, ಒಳಚರಂಡಿ ಮತ್ತು ಆಸ್ತಿ ನಿರ್ವಹಣಾ ಸುಧಾರಣಾ ಯೋಜನೆ ಮೂರು ಸಾವಿರದ ಆರುನೂರು ಕೋಟಿ, ಎರಡು ಸಾವಿರದ ಐನೂರು ಕೋಟಿಗೂ ಹೆಚ್ಚು ಮೌಲ್ಯದ ಐದು ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳು, ಮಣಿಪುರ ಇನ್ಫೋಟೆಕ್ ಅಭಿವೃದ್ಧಿ ಯೋಜನೆ, ಒಂಬತ್ತು ಸ್ಥಳಗಳಲ್ಲಿ ಕೆಲಸ ಮಾಡುವ ಮಹಿಳಾ ಹಾಸ್ಟೆಲ್ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ್ರು. ಚುರಾಚಂದ್ಪುರ ಕಾರ್ಯಕ್ರಮ ಮುಗಿಸಿ ಪ್ರಧಾನಿ ಮೋದಿ ಇಂಫಾಲ್ಗೆ ಬಂದ್ರು. ಕಾಂಗ್ಲಾ ಕೋಟೆ ಸಂಕೀರ್ಣದಲ್ಲಿ ಹಿಂಸಾಚಾರದಲ್ಲಿ ಮೃತಪಟ್ಟವರ ಕುಟುಂಬದವರನ್ನು ಭೇಟಿಯಾದ್ರು. ಮೋದಿಗೆ ಮಣಿಪುರದ ಹೂಗುಚ್ಛ ಕೊಟ್ಟು ಸಂತ್ರಸ್ತರ ಮಕ್ಕಳು ಸ್ವಾಗತಿಸಿದ್ರು. ಆಮೇಲೆ ಪ್ರಧಾನಿಗೆ ಫೋಟೋ ಕೊಟ್ರು, ಸಾಂಪ್ರದಾಯಿಕ ಟೋಪಿ ತೊಡಿಸಿದ್ರು. ಗಲಭೆಯಲ್ಲಿ ಮೃತಪಟ್ಟವರ ಕುಟುಂಬದವರ ಜೊತೆ ಮಾತನಾಡಿದ್ರು. ಆಗ ಮಕ್ಕಳು, ಮಹಿಳೆಯರು ಬಿಕ್ಕಿ ಬಿಕ್ಕಿ ಅಳಲು ತೋಡ್ಕೊಂಡ್ರು. ಎಲ್ಲರಿಗೂ ಮೋದಿ ಸಾಂತ್ವನ ಹೇಳಿದ್ರು. ಹಿಂಸಾಚಾರದಲ್ಲಿ ನಲುಗಿದವರ ಕಷ್ಟ ಕೇಳಿ ಆದ್ಮೇಲೆ ಪ್ರಧಾನಿ narendra modi ಇಂಫಾಲ್ನಲ್ಲಿ ಸುಮಾರು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಮೌಲ್ಯದ ಹದಿನೇಳು ಯೋಜನೆಗಳನ್ನ ಉದ್ಘಾಟಿಸಿ ಮಾತನಾಡಿದ್ರು.
मणिपुर में किसी भी तरह की हिंसा दुर्भाग्यपूर्ण है। ये हिंसा हमारे पूर्वजों और हमारी भावी पीढ़ी के साथ भी बहुत बड़ा अन्याय है। इसलिए हमें मणिपुर को लगातार शांति और विकास के रास्ते पर आगे लेके जाना है।
ಮಣಿಪುರ ಕಾರ್ಯಕ್ರಮ ಮುಗಿಸಿ ಹೊರಟ ಪ್ರಧಾನಿಗೆ ಮಳೆಯನ್ನು ಲೆಕ್ಕಿಸದೆ ಜನ ರಸ್ತೆಗಳಲ್ಲಿ ಸಾಲುಗಟ್ಟಿ ನಿಂತು ಕಳಿಸಿಕೊಟ್ರು. ಇನ್ನು ಪ್ರಧಾನಿ ಮಣಿಪುರ ಭೇಟಿಗೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಹಾಕಿ ಮಲ್ಲಿಕಾರ್ಜುನ ಖರ್ಗೆ ಕಿಡಿಕಾರಿದ್ರು. ಎರಡು ವರ್ಷದಿಂದ ಹೋಗದೆ ಈಗ ಹೋಗಿ ರೋಡ್ ಶೋ ನಡೆಸಿದ್ದಾರೆ. ಮಣಿಪುರ ಹಿಂಸಾಚಾರಕ್ಕೆ ಮೋದಿ ಬಳಿ ಪಶ್ಚಾತ್ತಾಪವಿಲ್ಲ, ಅಪರಾಧಿ ಭಾವನೆಯೂ ಇಲ್ಲ, ಭವ್ಯ ಸ್ವಾಗತವನ್ನ ಪಡೆದಿದ್ದು ಅವಮಾನಕಾರಿ ಅಂತ ಪೋಸ್ಟ್ ಹಾಕಿದ್ದಾರೆ.
ಕಾಂಗ್ರೆಸ್ ವಿರೋಧ ಏನಾದರೂ ಇರಲಿ, ಮಣಿಪುರ ಹಿಂಸಾಚಾರದಲ್ಲಿ ಬೀದಿಗೆ ಬಿದ್ದವರಿಗೆ ಏಳು ಸಾವಿರ ಮನೆಗಳನ್ನ ನಿರ್ಮಿಸುವುದಾಗಿ ಮೋದಿ ಭರವಸೆ ಕೊಟ್ಟರು. ಸಂತ್ರಸ್ತರಿಗೆ ಐನೂರು ಕೋಟಿಯ ವಿಶೇಷ ಪ್ಯಾಕೇಜ್ ಕೂಡ ಘೋಷಿಸಿದ್ದಾರೆ. Bureau report, news eighteen.